ಇವತ್ತು ಸಾಂಬಾರೇನು ಮಾಡೋದತ್ತೆ? ಮಸೊಪ್ಪು ಸಾಂಬಾರು ಮಾಡಿ ತುಂಬ ದಿನ ಆಯಿತು. ನೀನಿವತ್ತು ಮಸೊಪ್ಪು ಸಾಂಬಾರೇ ಮಾಡಿಬಿಡು. ಅಮ್ಮ ಅಮ್ಮ, ನಮ್ಮ ಊರು ಕರ್ಕೋಗೆ ರಜಾ ಆಯ್ತಲ್ಲ? ಮಣಿ, ಇನ್ನೂ ರಜೆ ಆಯ್ತಲ್ಲ ಮರೆಯ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ಯಾ? ಹೋಗೋಣ ಇರ ತಮ್ಮಣ್ಣಿ. ಅಜ್ಜಿ, ಬೇಗ ಕರ್ಕೊ ಹೋಗೆ ಪ್ಲೀಸ್ ಕಣೆ. ರಜೆ ಆಯ್ತಲ್ಲ ಪುಟ್ಟಿ, ನಾನೇನು ಕರ್ಕೊ ಹೋಗಲ್ಲನ್ನ, ಕರ್ಕೊಂಡು ಹೋಯ್ತೀನಿ ಬಿಡು ಮಾರೈತಿ. ಸರಿ ಕಣೋ ತಮ್ಮಣ್ಣಿ, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ ಆಯ್ತಾ? ಎಂತ ಮಾಡೋದು, ಮಕ್ಳು ಬೇರೆ ಊರಿಗೆ ಹೋಗೋಣ ಅಂತಂತವ್ರಲ್ಲ. ಅದೇ ನಾನು ಅನ್ಕೊಂಡಿದ್ದೆ ಹೋಗೋಣ, ರಜಾ ಬೇರೆ ಐತೆ ಮಕ್ಳಿಗೆ 2 ತಿಂಗಳು. ಅದೇ ಮನೆ ದೇವ್ರಿಗೆ ಬೇರೆ ಹೋಗ್ಬೇಕಿತ್ತಲ್ಲ ಮಹದೇಶ್ವರ ಬೆಟ್ಟಗೆ ಪೂಜೆ ಮಾಡ್ಸೋಕೆ, ಅಲ್ಗೂ ಹೋಗ್ಬಿಟ್ಟು ಒಟ್ಟಿಗೆ ಬರೋಣ ಅನ್ಕೊಂಡಿದ್ದೆ. ಅವ್ರ ಅಪ್ಪನ ಕೆಲಸ ಐತಂತೆ, ಅವ್ರ ಅಪ್ಪನ ಕೇಳ್ಬಿಟ್ಟು ಹೇಳ್ತೀನಿ ಐತೆ. ಹಂಗೆ ಮಾಡವ, ಇವ್ರ ಅಪ್ಪ ಏನು ಒಂದ್ಸತಿ ಕೇಳ್ಬಿಡು, ಈ ವಾರದಲ್ಲೇ ಹೋಗಿದ್ದು ಬಂದ್ಬಿಡೋಣ. ನಾ ಪ್ರವೀಣ, ಪುಟ್ಟಿ ಮತ್ತು ತಮ್ಮಣ್ಣಿ ಇಬ್ಬರು ಊರಿಗೆ ಹೋಗೋಣ ಅಂತ ಹಠ ಮಾಡ್ತಾರೆ ಕಣ. ಅವ್ರಿಗೆ ರಜೆನೂ ಕೊಟ್ಟವ್ರಲ್ಲ, ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ. ಅದೇ ಊರಿಗೆ ಹೋಗ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಂಗೆ ಮನೆ ದೇವ್ರಿಗೆ ಹೋಗ್ಬೇಕಿತ್ತಲ್ಲ ಮಹದೇಶ್ವರ ಬೆಟ್ಟಕ್ಕೆ, ಹೋಗ್ಬಿಟ್ಟು ಹಂಗೆ ಪೂಜೆ ಮಾಡಿಸ್ಕೊ ಬಂದ್ಬಿಡೋಣ.
ಹ್ಞೂ ಅಮ್ಮ, ಆಫೀಸಲ್ಲೂ ಒಂದು ವಾರ ರಜೆ ಕೊಟ್ಟವ್ರೆ, ಈ ವಾರದಲ್ಲೇ ಓಡಿ ಬಂದ್ಬಿಡೋಣ.
ಓ ಹೌದಾ? ಹಂಗಾದ್ರೆ ಇನ್ನೂ ಒಳ್ಳೇದಾಯ್ತಲ್ಲ. ಸರಿ ಕಣ ಪ್ರವೀಣ, ನಾವಿವತ್ತು ಹೋಗ್ಬಿಟ್ಟು ಮಕ್ಕಳಿಗೆ ಬಟ್ಟೆ ಎಲ್ಲ ತಂದ್ಬಿಡ್ತೀವಿ ಊರಿಗೆ ಹೋಗೋಕ್ಕೆ.
ಸರಿ ಆಯಿತು ಅಮ್ಮ, ಹೋಗಿ ತಂದ್ಬಿಡಿ. ದುಡ್ಡೇನಾರ ಬೇಕು ಅಂದರೆ ಕೇಳಿ ನನ್ನ.
ತಮ್ಮಣ್ಣಿ, ಏ ತಮ್ಮಣ್ಣಿ, ಲೋ ಪ್ರವೀಣ, ತಮ್ಮಣ್ಣಿ ಪುಟ್ಟಿ ಇಬ್ಬರು ಇಲ್ಲೇ ಆಟ ಆಡ್ತವ್ರೆ, ಹೋಗ್ಬಿಟ್ಟು ಕರ್ಕೊಬರೋಗೋ ಸ್ವಲ್ಪ.
ಸರಿ ಆಯಿತು, ನಾವು ಹೋಗಿ ಕರ್ಕೊಬರ್ತೀನಿ.
ಓ ಬಂದ್ರ? ಏನಿಲ್ಲ ಕಣೋ ತಮ್ಮಣ್ಣಿ, ಅದೇ ಊರಿಗೆ ಹೋಗ್ಬೇಕಂತ ಹೇಳ್ತಿದ್ದಲ್ಲ, ಹಂಗೆ ಅಮ್ಮ ಏನೋ ಹೇಳ್ತು, ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಿತ್ತು ಮಹದೇಶ್ವರಂಗೆ ಪೂಜೆ ಮಾಡ್ಸೋಕ್ಕೆ. ಹಂಗೆ ಊರಿಗೆ ಹೋಗ್ಬಿಟ್ಟು ಊರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಂಗೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು ಬಂದ್ಬಿಡೋಣ ಅಂತ. ಅಪ್ಪಯ್ಯಂಗೂ ಆಫೀಸಲ್ಲಿ ರಜೆ ಕೊಟ್ಟವ್ರಂತೆ, ಅದಕ್ಕೆ ಈ ವಾರನೇ ಊರಿಗೆ ಹೋಗ್ತಿದ್ದೀವಿ ಕಣೋ ತಮ್ಮಣ್ಣಿ. ಹ್ಞೂ ಕಣೋ ತಮ್ಮಣ್ಣಿ, ನಾವು ಈ ವಾರನೇ ಊರಿಗೆ ಹೋಗ್ತಿದ್ದೀವಿ. ಅದಕ್ಕೆ ಎಲ್ಲರಿಗೂ ಬಟ್ಟೆ ತಗೊಬರೋಣ ಅಂತ ಬಟ್ಟೆ ಅಂಗಡಿಗೆ ಹೋಗ್ತಾ ಇದೀವಿ ಕಣೋ ಇವತ್ತು. ಏನೇ ಅಜ್ಜಿ, ಈಗ ನಾವು ಬಟ್ಟೆ ಅಂಗಡಿಗೆ ಹೋಗ್ತಿದೀವ? ಬಾರಿ ಅಜ್ಜಿ, ಬೇಗ ಹೋಗೋಣ. ಸರಿ ಕಣ್ರವ್ವ, ನೀವೆಲ್ಲ ರೆಡಿ ಆಗ್ಬಿಡಿ, ನಾನು ಕಾಯ್ತಾ ಇರ್ತೀನಿ, ಸರಿನಾ? ನಾನು ಈಗಲೇ ರೆಡಿಯಾಗಿ ಬರ್ತೀನಿ ಕಣಜ್ಜಿ.
ಸರಿ ಕಣೆ ಅಮ್ಮಯ್ಯ, ನಾನು ಕಾರ್ ಎತ್ಕೊಬತ್ತೀನಿ.
ಸರಿ ಕಣೋ, ಆಯಿತು, ಹೋಗಿ ಮನೆ ಮುಂದೆ ತಂದಾಕು. ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ, ನೀವು ಕಾರ್ ತಗೊಬಂದ್ಬಿಡಿ.
ಹಾಂ ಸರಿ.
ನಮಸ್ಕಾರ ಮೇಡಮ್, ಹೇಳಿ.
ನಮಸ್ಕಾರ ನಮಸ್ಕಾರ, ನಮ್ಮ ಹುಡುಗರಿಗೆ ಚೆನ್ನಾಗಿರೋ ಬಟ್ಟೆ ಕೊಡು.
ನೋಡಮ್ಮ, ಕರ್ಕೊಂಡೋಗಿ ಹುಡುಗರ್ನ, ಹುಡುಗರಿಗೆ ಚೆನ್ನಾಗಿರೋ ಬಟ್ಟೆ ಕೊಡು.
ಆಯ್ತು ಬನ್ನಿ ಮಕ್ಕಳ. ಮಕ್ಕಳ, ನಿಮಗೆ ಯಾವ ಟೈಪ್ ಬೇಕು, ಟ್ರೆಡಿಷನಲ್ ಅಥವಾ ಮಾಡ್ರನ್ನ? ಅಕ್ಕ, ನನಗೂ ಮಾಡರ್ನ್ ಟೈಪ್ ತೋರಿಸಿ. ಏನೋ ಮಾಡ್ರನ? ಯಾವ ಮಾಡ್ರನು ಬೇಡ, ಎಂತದು ಬೇಡ. ತಮ್ಮಣಿ, ನೀನು ಪಂಚೆ ಶರ್ಟ್ ತಗೋ, ಪುಟ್ಟಿ ನೀನು ಲಂಗ ತಗೋ ಅಷ್ಟೇ.
ಅಜ್ಜಿ, ನಾನು ಲಂಗ ದಾವಣಿ ಎಲ್ಲ ತಗೊಳಲ್ಲ, ನಾನು ಹಾಫ್ ಫ್ರಾಕ್ ತಗೋತೀನಿ. ನಮ್ಮ ಪಾರ್ಟಿಗೆ ಹೋಯ್ತಿಲ್ಲ, ದೇವಸ್ಥಾನಕ್ಕೆ ಹಂಗ್ ತಗೊಳ್ಳಿ ಬಟ್ಟೆಗಳನ್ನ. ಏ ತಮ್ಮನಿ, ನಾನ್ ಹೇಳಂಗ್ ತಗೋಬೇಕು ನೀನು, ನೀನ್ ಹೇಳಂಗ್ ನಾನ್ ತಗೊಳಲ್ಲ. ಮ್ಯಾಮ್, ಯಾವ ಟೈಪ್ ಬೇಕಂತ ಹೇಳಿ. ಅತ್ತೆ, ಅವ್ರಿಗೆ ಇಷ್ಟ ಆಗಿದ್ದೆ ತಗೊಳ್ಳಿ ಬಿಡಿ, ಇಲ್ಲಾಂದ್ರೆ ಅವ್ರು ಒಪ್ಪಲ್ಲ, ತಿರ್ಗಾ ನಾವು ಬರಕ್ಕಾಗಲ್ಲ. ಆಯ್ತು ಬಿಡಮ್ಮ, ನಿಮ್ಗೆ ಯಾವ ಬಟ್ಟೆ ಇಷ್ಟ ಅದನ್ನೇ ತಗೊಳ್ಳಿ ಮಕ್ಳ, ಆಮೇಲೆ ತಿರ್ಗಾ ಬರಕ್ಕಾಗಲ್ಲ. ನೀಟಾಗಿ ಸೈಜ್ ಎಲ್ಲ ನೋಡ್ಕೊ ತಗೊಳ್ಳಿ ಇವಾಗಲೇ. ಮೇಡಮ್, ಅದನ್ನೇ ತೋರಿಸ್ಲಾ ಬೇರೆ ತೋರಿಸ್ಲಾ, ಯಾವ್ದಂತ ಹೇಳಿ ನೀವು? ಅಕ್ಕ, ನನ್ಗೆ ಹಾಫ್ ಫ್ರಾಕ್. ಮ್ಯಾಮ್, ಒಂದೇ ನಿಮಿಷ ಕೊಟ್ಟೆ. ಮ್ಯಾಮ್, ಈ ಶರ್ಟ್ ನೋಡಿ. ಇದೇ ಇಲ್ಲಿ ಶರ್ಟು, ತಮ್ಮನೆ ಸೈಜ್ ಆಗುತ್ತಾ ನೋಡು. ನೋಡಿ ಮ್ಯಾಮ್, ಈ ಪ್ಯಾಂಟು. ಪುಟ್ಟಿಗೆ ಬಟ್ಟೆ ತೋರ್ಸಮ್ಮ. ಆಯ್ತು ಇರಿ ಮ್ಯಾಮ್, ಕೊಟ್ಟೆ. ನನ್ಗೆ ಇದೇ ಇಷ್ಟ ಆಯ್ತು, ನಾನು ಇದೇ ತಗೋತೀನಿ. ನೋಡೋ ತಮ್ಮಣಿ, ನನ್ನ ಬಟ್ಟೆ ಚೆನ್ನಾಗೈತೆ. ಸರ್, ಅವ್ರದ್ದು ನಮ್ಮದು ಎಲ್ಲ ಪ್ಯಾಕ್ ಮಾಡಿಬಿಡಿ ಸರ್.
ಸರಿನಮ್ಮ, ಆಯಿತು. ಬನ್ನಿ ಈ ಕಡೆ, ಬಿಲ್ ಹಾಕ್ತೀನಿ. ನೋಡಿ ಮೇಡಮ್, ಎಲ್ಲ ಒಟ್ಟು 9500 ರೂಪಾಯಿ ಬಿಲ್ ಆಗಿದೆ. ಅದರಲ್ಲಿ 10% ಡಿಸ್ಕೌಂಟ್ ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ ಅಮೌಂಟ್ ಕೊಡಿ ಮೇಡಮ್.
ಏನಪ್ಪ ಇಷ್ಟು ಹೇಳ್ತೀಯಾ? ನಾವೆಲ್ಲರೂ ಒಂದೇ ಕಡೆ ತಗೊಂಡವ್ನಿ, ಅದಕ್ಕೆ ಕಮ್ಮಿ ಮಾಡ್ಕೊಳಪ್ಪ, 7000 ಮಾಡ್ಕೋ. ಇಷ್ಟು ಹೇಳ್ಬಿಟ್ರೆ ಈ ಜನ ಎಲ್ಲೋಗ್ಬೇಕು ಅಂತ. ನಮ್ಮ ಹತ್ರ ಕಾಸಿಲ್ಲ, ಮಾಡ್ಕೋ.
ಇಲ್ಲ ಕಣಜ್ಜಿ, ಕಡಿಮೆ ಮಾಡಿದ್ದೀವಿ, ನಮಗೂ ಗಿಟ್ಟಬೇಕಲ್ಲ. ಒಂದು ಕೆಲಸ ಮಾಡಿ, ಒಂದು 7,500 ಕೊಟ್ಬಿಡಿ.
ಆಗಲ್ಲ ಸರ್, ನಮ್ಮ ಹತ್ರ ಕಾಸಿಲ್ಲ. 7000 ಮಾಡ್ಕೊಳ್ಳಿ ಅಷ್ಟೇ, ನಾವು ಅಷ್ಟೇ ಕೊಡೋದು ಅಷ್ಟೇ.
ಸುಮ್ಮನಿರಮ್ಮ, ಅವರು ಕಡಿಮೆ ಮಾಡಿರ್ತಾನೆ, ಎಷ್ಟು ತಾನೇ ಮಾಡ್ತಾರೆ. ತಗೊಳ್ಳಿ ಸರ್, 7,500. ಬಟ್ಟೆನ ಒಳ್ಳೇದಾಗ್ಲಿ ಅಂತ ಕೊಡಿ ಸರ್.
ಆಯಿತು ಸರ್, ಒಳ್ಳೇದಾಗಲಿ ಸರ್. ನೆಕ್ಸ್ಟ್ ಟೈಮ್ ನಮ್ಮ ಅಂಗಡಿಗೆ ಮಿಸ್ ಮಾಡದೆ ಬರ್ತಾರಿ ಸರ್. ತಗೊಳ್ಳಿ ಸರ್.
ಹಾಂ, ಕೊಡಿ ಸರ್. Thank you sir.
ಯಾಕೋ ಮಗನೇ ಇಷ್ಟು ಕಾಸು ಕೊಟ್ಬಿಟ್ಟಲು?
ಬಮ್ಮ, ಕಾಸು ಕೊಟ್ರೇನು ಒಂದು 500 ರೂಪಾಯಿ ತಾನೆ.
ಅಲ್ಲ ಕಣ ಮಗನೇ, ನಾವೆಲ್ಲ ಒಂದೇ ಅಂಗಡಿ ತಗೊಂಡಿವಿ, ಅಜ್ಜಿ ಅದಕ್ಕೆ ಯಪ್ಪ ಅಷ್ಟೊಂದು ಹೇಳ್ಬಿಟ್ಟ.
ಅವರು ದುಡ್ಡನ್ನ ಕಡಿಮೆ ಮಾಡೋದು ತಾನೆ, ಬಿಡಮ್ಮ.
ಅಪ್ಪ, ಸದ್ಯ ಎಲ್ಲ ಶಾಪಿಂಗು ಒಂದೇ ಸತಿ ಮುಗ್ದೋಯ್ತು. ಅಮ್ಮ, ಹಾಲ್ ಕಳ್ಸ್ಕೊಡೆ. ಹಾ, ಕಳ್ಸ್ಕೊಡ್ತೀನಿ ತಮ್ಮಣ್ಣಿ, ಒಂದ್ 5 ನಿಮಿಷ ಇರು, ಹೋಗ್ಬಿಟ್ಟು ಹಾಲ್ ತಗೊಂಡ್ ಬಾ. ಕೊಡ್ತಾರೆ. ಇನ್ಯಾರ ಹತ್ರ ಇಸ್ಕೊತಿದ್ದೆ ನೀನು? ನಿಮ್ಮಪ್ಪ ಏನಾದ್ರ ತಾನೇ ಇಸ್ಕೊ ಹೋಗು.
ತಗೊಳತ್ತ ಮನೆ.
ಅಪ್ಪಯ್ಯ, ನಂಗ 5 ರೂಪಾಯಿ ಕೊಡಪ್ಪಯ್ಯ.
ನೀನು ಪುಟ್ಟಿ 5 5 ರೂಪಾಯಿ ತಗೊಳ್ಳಿ.
ಸರಿ ಅಪ್ಪಯ್ಯ, ಇಬ್ರು ಹೋಗಿದ್ ಬರ್ತೀವಿ.
ಹಾಂ, ಸರಿ ಕಣ, ಹುಷಾರಾಗಿ ಹೊರ್ಟ್ ಬನ್ನಿ.
ಸರಿ ಆಯ್ತು ಅಪ್ಪಯ್ಯ. ಹ್ಞೂ, ಇಷ್ಟು ಬೇಗ ತಂದ್ಬಿಟ್ರೆ ಇಬ್ರು ಹೋಗ್ಬಿಟ್ಟು. ಆಯ್ತು, ಹಾಲು ಕೊಡು ಬೇಗ, ಎಲ್ಲರಿಗೂ ಹಾಲು ಕಳ್ಸ್ಕೊಡ್ತೀನಿ. ಕುಡಿಯುತ್ತೆ, ಬ್ಯಾಗ್ನ ರೂಮ್ ಒಳಗಡೆ ಇಡ್ತೀನಿ. ನಿಮ್ಗೆ ಕಾಫಿನ ಅಥವಾ ನೀವು ಹಾಲೇ ಕುಡಿತೀರಾ? ಕಾಫಿನೇ ಕೊಟ್ಬಿಡಮ್ಮ. ನಿಮ್ಗೆ ಕಾಫಿನ ಟೀನಾ?
ನನ್ ಕಾಪಿ ಕೊಡು.
ಅಮ್ಮ, ನನಗೂ ಹಾಲು ಕೊಡು. ಸರಿ ಆಯ್ತು, ಎಲ್ಲರಿಗೂ ಕೊಡ್ತೀನಿ ಇರಿ ಒಂದು ನಿಮಿಷ. ಇಡ್ಲಿ ಅಂತೂ ಸಖತ್ತಾಗಿತ್ತು.